ಡಿಯರ್ ಫ್ರೆಂಡ್ಸ್, ನೋಡಿ, ಪ್ರತಿ ದಿನ ಸಾಯಂಕಾಲ ಅಂದರೆ ರಾತ್ರಿ ಏಳರ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ಒಳಗೆ ಅಥವಾ ಏಳು ಮುಕ್ಕಾಲಿಂದ ಎಂಟೂವರೆ ಒಳಗೆ ನೀವೇನಾದರೂ ದಿನನಿತ್ಯ ತಗೊಳ್ಳೋದಾದ್ರೆ ಒಂದು ಪೆಗ್ ಡ್ರಿಂಕ್ಸ್ ಅನ್ನ ಉಪಯೋಗಿಸಬೇಕು. ಅದಕ್ಕೆ ಯಾವುದೇ ತರದ ಕರದ ಪದಾರ್ಥ, ನೋಡಿ, ಈ ತರ ಕರದ ಪದಾರ್ಥಗಳನ್ನು ತಿನ್ನಬಾರ್ದು. ಆಮೇಲೆ ಡ್ರೈ ಫ್ರೂಟ್ಸ್ ನ ನೀವು ಹುರ್ಕೊಂಡು ತಿನ್ಬಹುದು. ನೋಡಿ, ಈಗ ನಾನೇನು ಈ ತಟ್ಟೆನಲ್ಲಿ ಮಾಡಿದ್ದೀನಿ, ಇಟ್ಟಿದ್ದೀನಿ. ಇದು ಬೀಟ್ರೋಟ್, ಆಪಲ್, ಆಮೇಲೆ ನೋಟ್ಕೋಸ್ಗಡ್ಡೆ, ಕ್ಯಾರೆಟ್. ದಿನನಿತ್ಯ ಬೇರೆ ಬೇರೆ, ಈಗ ಸೌತೆಕಾಯಿ, ಆ ಥರ ಬೇರೆ ಬೇರೆ ತರಕಾರಿಗಳನ್ನ ನಾವು ಉಪಯೋಗ ನೇರವಾಗಿ ಉಪಯೋಗಿಸೋಂಥ ತರಕಾರಿ ಕಟ್ ಮಾಡ್ಕೊಂಡು ಹಣ್ಣುಗಳು ತಿನ್ಬೇಕು. ನೋಡಿ, ಈಗ ಡ್ರಿಂಕ್ಸ್ ತಗೊಂಡಿದ್ದೀನಿ. ನೋಡಿ, ಇದಕ್ಕೆ ಹಾಕ್ತೀನಿ. ಹ್ಮ್ ಇಷ್ಟೇ. ಇದು ಸಿಕ್ಸ್ಟಿ ಎಮ್ ಎಲ್ ಇರುತ್ತೆ. ಆಮೇಲೆ ಡ್ರಿಂಕ್ಸ್ಗೆ ಹಾಕ್ತೇನೆ ನೀರು. ಜಾಸ್ತಿ ನೀರು ಹಾಕೊಳ್ಳಿ. ಆಮೇಲೆ ಡ್ರಿಂಕ್ಸ್ ಮಾಡೋ ಮೊದಲು ಸ್ವಲ್ಪ ನೀರು ಕುಡಿಬೇಕು. ಆಮೇಲೆ ನೋಡಿ, ಈ ತರ ಕಟ್ ಮಾಡ್ಕೊಂಡಂತ ತರಕಾರಿಗಳಿಗೆ ಯಾವುದೇ ಉಪ್ಪು ಹಾಕ್ಬೇಡಿ. ನೈಸರ್ಗಿಕವಾದಂತ ಉಪ್ಪು ಭಗವಂತ ಇದರಲ್ಲೇ ಸೃಷ್ಟಿ ಮಾಡಿರ್ತಾನೆ. ಸೊ ಈ ರೀತಿ ಇದ್ದಾಗ ನಾವು, ಯಾಕೆಂದ್ರೆ ಜೀವನ ಅಂತಕ್ಕಂಥದ್ದು ಶೂನ್ಯ. ನಿವೃತ್ತಿಯಾದ ನಂತರ ಅಥವಾ ಅರವತ್ತೈದು ವರ್ಷ ಮೇಲ್ಪಟ್ಟ ನಂತರ ನಾವು ಪ್ರತಿನಿತ್ಯ ಅತ್ಯಂತ ಸುಖದಾಯಕ.